Hi hello welcome back to my channel. ನಿನ್ನೆ ರಾತ್ರಿ ಅವರ ಕನಸಿನಲ್ಲಿ ನೀವೇ ಇದ್ದೀರಾ? ಅವರ ಹೃದಯ ನಿದ್ರೆಗೆ ಹೋಗಲಿಲ್ಲ, ಏಕೆಂದರೆ ಪ್ರತಿಯೊಂದು ಯೋಚನೆಯಲ್ಲೂ ನೀವು ಮಾತ್ರ ಇದ್ದೀರಿ. ಇಂದು ಅವರ ಹೆಸರಿನಿಂದ ಒಂದು ಸಂಖ್ಯೆ ಆರಿಸಿ ಅವರು ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ಏನು ಭಾವಿಸಿದರು ಎಂಬ ಸತ್ಯವನ್ನು ತಿಳಿಯಿರಿ. ಕಣ್ಣು ಮುಚ್ಚಿ ಅವರ ಹೆಸರನ್ನು ನೆನಪಿಸಿಕೊಳ್ಳಿ. ಅವರ ನಗುವು, ಅವರ ದನಿ ಮತ್ತು ಅವರ ಹತ್ತಿರ ಇದ್ದ ಕ್ಷಣಗಳು ಎಲ್ಲವನ್ನೂ ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತಿವೆಯೇ? ಅದು ಕೇವಲ ನೆನಪು ಅಲ್ಲ, ಅವರ ಆತ್ಮವು ನಿಮ್ಮನ್ನು ಸ್ಪರ್ಶಿಸುತ್ತಿರಬಹುದು. ನಿನ್ನೆ ರಾತ್ರಿ ಅವರು ನಿಮ್ಮ ಬಗ್ಗೆ ಏನೋ ಯೋಚಿಸುತ್ತಿದ್ದರು. ಬಹುಶಃ ಅದೇ ಯೋಚನೆಗಳು ನಿಮ್ಮ ಕನಸಿನ ರೂಪದಲ್ಲಿ ಬಂದಿರಬಹುದು. ಅವರ ಹೃದಯದಲ್ಲಿ ಇನ್ನೂ ನಿಮ್ಮ ಸ್ಥಾನ ಖಾಲಿ ಇಲ್ಲ, ಏಕೆಂದರೆ ಅವರ ಮನಸ್ಸು ರಾತ್ರಿ ನಿಮಗೆ ಸಂದೇಶ ಕಳುಹಿಸಿತ್ತು. ನೀವು ಆರಿಸಿದ ಸಂಖ್ಯೆಯ ಸಂದೇಶ ನಿಮ್ಮ ಹೃದಯಕ್ಕೆ ಸ್ಪಂದಿಸಿದ. ಬಹುಶಃ ಅದು ಕೇವಲ ಯಾದೃಚ್ಛಿಕ ಸಂಖ್ಯೆಯಲ್ಲ, ಅವರ ಆತ್ಮದಿಂದ ಬಂದ ಒಂದು ಸೂಚನೆ ಆಗಿರಬಹುದು. ಪ್ರೀತಿ ನಿಜವಾಗಿದ್ದರೆ ಅದು ಕನಸಿನಲ್ಲಿಯೂ ತೋರುತ್ತದೆ, ಹೃದಯದ ಪ್ರತಿಧ್ವನಿಸುತ್ತದೆ. ನೀವು ಈ ರೀಡಿಂಗ್ ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, Subscribe ಮಾಡಿ ಮತ್ತು ನಿಮ್ಮ ಹೃದಯದ ಕಥೆಯನ್ನು ಕಮೆಂಟ್ನಲ್ಲಿ ಮುಂದಿನ ಬರೆಯಿರಿ. ಮುಂದಿನ ರೀಡಿಂಗ್ನಲ್ಲಿ ಮತ್ತೆ ಭೇಟಿಯಾಗೋಣ ಪ್ರೀತಿಯ ಮತ್ತೊಂದು ಕಥೆಯೊಂದಿಗೆ. ನಮಸ್ಕಾರ.